Hello guys, ನೀವು ನೋಡ್ತಾ ಇದ್ದೀರಾ Kannada sports official YouTube channel. P K L season twelve ಮೊದಲ ಪಂದ್ಯ ಇದೀಗ ಫಿಕ್ಸ್ ಅಂತ ಮಾಹಿತಿ ಬರ್ತಿದೆ. ಇದರ ಮೊದಲ ಪಂದ್ಯ ಯಾರ್ಯಾರ ವಿರುದ್ಧ ನಡೆಯುತ್ತಂತ ನಾನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಪಿ ಕೆ ಎಲ್ನಲ್ಲಿ ನಿಮ್ಮ ನೆಚ್ಚಿನ ತಂಡ ಯಾವುದು ಅಂತ ಕಮೆಂಟ್ ಬಾಕ್ಸಲ್ಲಿ ಕೂಡ ಕಮೆಂಟ್ ಮಾಡಿ. ಇನ್ನು ಮೊದಲ ಪಂದ್ಯ ಅಂದರೆ ಈ ಒಂದು P K L season twelve ಈಗಾಗಲೇ ಡೇಟ್ ಕೂಡ ಇಲ್ಲಿ ಫಿಕ್ಸ್ ಆಯಿತು. ಅಂದರೆ ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ P K L season twelve ಇಲ್ಲಿ ಆರಂಭ ಆಗ್ತದೆ. ಅಂದ್ರೆ ಮೊದಲ ಪಂದ್ಯ ಯಾರ್ಯಾರ ವಿರುದ್ಧ ನಡೆಯುತ್ತೆ ಅಂತ ಕೇಳಿದ್ರೆ ಈ ಒಂದು ಸುದ್ದಿ ಇದೀಗ ಎಲ್ಲ ಕಡೆನೂ ಹರಿದಾಡ್ತಿದೆ. ಅಂದ್ರೆ ತೆಲುಗು ಟೈಟನ್ಸ್ ವರ್ಸಸ್ ತಮಿಳ್ ತಲೈವಾಸ್ ಮಧ್ಯ ಈ ಒಂದು ಮೊದಲ ಪಂದ್ಯ ಇಲ್ಲಿ P K L season twelve ಅಲ್ಲಿ ನಾವು ನೋಡಬಹುದು. ಅಂದ್ರೆ ಎರಡು ತಂಡಗಳು ಸೌತರ್ನ್ ಡರ್ಬಿಯಲ್ಲಿ ಇವು ಕಾಣ್ತವೆ. ಹೀಗಾಗಿ ಈ ಎರಡು ತಂಡಗಳ ಮಧ್ಯೆ ನಡೆದರೆ ಹೇಗಿರುತ್ತೆ ಅಂತ ಕೂಡ ಇಲ್ಲಿ ಆಯಿತು. ಬಟ್ ಪವನ್ ಶೆರಾವತ್ ಈಗ ಮತ್ತೊಮ್ಮೆ ಅಂದ್ರೆ ತೆಲುಗು ಟೈಟನ್ಸ್ ತಂಡದಿಂದ ತಮಿಳ್ ತಂಡಕ್ಕೆ ಇವರು ಬಂದರು. ಹೀಗಾಗಿ ಈ ಒಂದು ಎರಡು ತಂಡಗಳ ಮಧ್ಯೆ ಇಲ್ಲಿ ಒಂದು ಬಿಗ್ ಫೈಟ್ ನಡೆದಂತರು ಪಕ್ಕ. ಯಾಕಂದ್ರೆ ಪವನ್ ಶೆರಾವತ್ ಯಾಕೆ ತಗೋದ್ರೆ ಇದೀಗ ಟಿ ಆರ್ ಪಿಗೋಸ್ಕರ ಈ ಒಂದು ಪವನ್ ಶೆರಾವತ್ ವರ್ಸಸ್ ತೆಲುಗು ಟೈಟನ್ಸ್ ಪಂದ್ಯ ಇಲ್ಲಿ ನಡೀತಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.